ದಿಗಂಬರ ದಿಗಂಬರ ಶ್ರೀಪಾದವಲ್ಲಭ ದಿಗಂಬರ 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 ಶ್ರೀಪಾದವಲ್ಲಭ ದಿಗಂಬರ.
ಸ್ವಕುಲ ಸಾಳಿನೇಕಾರ ಸಮಾಜ ಇಳಕಲ್ಲಿವರ ಆಶ್ರಯದಲ್ಲಿ ಶ್ರೀ ಗುರುದತ್ತಾತ್ರೇಯ ದೇವಸ್ಥಾನ ಶತಮಾನೋತ್ಸವ ಸಮಾರಂಭ ಹಾಗೂ ಧಾರ್ಮಿಕೋತ್ಸವ ಸಮಾರಂಭ, ಸಾಮೂಹಿಕ ವಿವಾಹ, ಶ್ರೀ ಗುರುದತ್ತಾತ್ರೇಯ ಜಯಂತ್ಯೋತ್ಸವ, ಪಲ್ಲಕ್ಕಿಯೋತ್ಸವ, ನಗರ ಪ್ರದಕ್ಷಿಣೆ ಹಾಗೂ ಸನ್ಮಾನ ಸಮಾರಂಭ ಇಂದು ನಗರದ ಶ್ರೀ ಜಿಹೇಶ್ವರ ಮಂಗಲ ಭವನದಲ್ಲಿ ಜನಪ್ರಿಯ ಶಾಸಕರಾದ ವಿಜಯಾನಂದ ಕಾಶಪ್ಪನವರ ಪುಷ್ಪಧಾರೆ ಎರಚುವುದರ ಮುಖಾಂತರ ಚಾಲನೆ ನೀಡಿದರು. ಸಮೀರ ಬೀಳಗಿ, ಸನಾ ಸುದ್ದಿವಾಹಿನಿ, ಇಳಕಲ್ಲ.
ಶ್ರೀ ಗುರುದತ್ತಾತ್ರೇಯ ದೇವಸ್ಥಾನದ ಶತಮಾನೋತ್ಸವದ ಈ ಸಂಭ್ರಮದ ಸವಿ ನೆನಹಿನಲ್ಲಿ PK Guled ಅವರು ದಾಸೋಹ ಮಾಡಿರ್ತಕ್ಕಂತಹ ಬೆಳ್ಳಿ ನಾಣ್ಯದ ಬಿಡುಗಡೆಯನ್ನು ಮಾಡಿರ್ತಕ್ಕಂತಹ ಮಾನ್ಯ ಶಾಸಕರಾದ ಡಾಕ್ಟರ್ ವಿಜಯಾನಂದ ಎಸ್ ಕಾಶಪ್ಪನವರ್ ಅವರಿಗೆ ಹಾಗೂ ಪರಮಪೂಜ್ಯ ಗುರುಮಹಾಂತ ಶ್ರೀಗಳವರಿಗೆ ಭಕ್ತಿಯ ಶರಣು ಶರಣಾರ್ಥಿಗಳು.
ತಲೆ ಕೆಡಿಸ್ಬೇಡ್ರಿ.
ಜ್ಯೋತಿ ಬೆಳಗಿಸುವುದರೊಂದಿಗೆ
ಜೀವೇಶ್ವರರು ಇವತ್ತು ಅಂತಹ ಒಂದು ಪವಿತ್ರವಾದ ಈ ಒಂದು ಮಹಾಪುರುಷರ ಒಂದು ನೆನೆಯುವುದಕ್ಕೆ ಅವಕಾಶವನ್ನು ನನಗೂ ಕೂಡ ಕಲ್ಪಿಸಿಕೊಟ್ರಿ. ಇವತ್ತು ನಾನು ಸಮಾಜದ ಬಂಧುಗಳಲ್ಲಿ ಇವತ್ತು ಬಹಳ ಅತ್ಯಂತ ಹೃದಯಪೂರ್ವಕವಾದ ಈ ಒಂದು ಕಾರ್ಯಕ್ರಮಕ್ಕೆ ನನ್ನನ್ನು ಉದ್ಘಾಟಕರಾಗಿ ಬರಮಾಡಿಕೊಂಡು ಇಲ್ಲಿ ನಮ್ಮ ಜೊತೆಗೆ ಈ ಒಂದು ಸಂಭ್ರಮದಲ್ಲಿ ಭಾಗವಹಿಸೋದಕ್ಕೆ ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದಕ್ಕೆ ತಮಗೆಲ್ಲರಿಗೂ ಮತ್ತೊಮ್ಮೆ ನಾನು ಹೃದಯಪೂರ್ವಕವಾದ ಕೃತಜ್ಞತೆಗಳನ್ನು, ಧನ್ಯವಾದಗಳನ್ನು ಅರ್ಪಿಸಿ, ಚಿಕ್ಕ ಸಮಾಜ ಆದರೂ ಕೂಡ ಬಹಳ ಒಗ್ಗಟ್ಟಾಗಿ ಇವತ್ತೇನು ದತ್ತಾತ್ರೇಯ ಒಂದು ಆ ದೇವಸ್ಥಾನದ ಶತಮಾನೋತ್ಸವವನ್ನು ನೆರವೇರಿಸೋದಕ್ಕೆ ತಾವೆಲ್ಲ ಒಗ್ಗಟ್ಟಾಗಿ ಇವತ್ತು ಏನು ಕಾರ್ಯಕ್ರಮವನ್ನು ನೆರವೇರಿಸಿದ್ರಿ. ಇದೇ ರೀತಿ ಸಮಾಜ ಒಗ್ಗಟ್ಟಾಗಿ ಮುಂದಿನ ದಿನಗಳಲ್ಲಿ ನಡೆಯಲಿ. ಇವತ್ತು ನಾನು ಹೆಚ್ಚಿಗೆ ಸಮಯ ತೆಗೆದುಕೊಂಡು ಹೋಗೋದಿಲ್ಲ, ಯಾಕಂದ್ರೆ ಸಮಯ ಭಾಳ ಆಗಿದೆ. ಯಾಕಂದ್ರೆ ಭಾಳಷ್ಟು ಜನಕ್ಕೆ ಇಲ್ಲಿ ನೋಡಕತ್ತೀನಿ, ಹೊಟ್ಟೆ ಹಸ್ತೈತಿ ಪಾಪ, ಸುಮ್ಮನೆ ನಮ್ಮ ಮಾತಾ ಹೋಗುದಿಲ್ಲ. ಅದಕ್ಕೆ ಹೇಳ್ತಾರೆ ಹಿರಿಯರು, ಹೊಟ್ಟೆ ಹಸ್ತ ಒಟ್ಟ ಮಾತಾಡಬೇಡ್ರಿ, ಏನು ಹೇಳಿದ್ರು ಕೇಳಂಗಿಲ್ಲ ಅವರು ಅಂತೇಳಿ. ಅದಕ್ಕೆ ನಾನು ಹೆಚ್ಚಿಗೆ ಸಮಯವನ್ನು ತೆಗೆದುಕೊಳ್ಳದೆ ಇವತ್ತು ಸಮಾಜವನ್ನು ಇವತ್ತು ಒಗ್ಗಟ್ಟಾಗಿ ತಾವು ನಡೆಸಿ, ಖಂಡಿತವಾಗಿ ಇವತ್ತೇನು ನಮ್ಮ ಇಳಕಲ್ ನಗರ ಇವತ್ತು ಇಡೀ ಪ್ರಪಂಚದಲ್ಲೇ ಖ್ಯಾತಿಯನ್ನು ಪಡೆಯೋದಕ್ಕೆ ಇವತ್ತು ಅವರ ಯಾರ ಒಂದು ಶ್ರೇಯಸ್ಸು, ಇವತ್ತು ಕಷ್ಟ ಅದರ ಒಂದು ಕೀರ್ತಿಯನ್ನು ಯಾರಿಗೆ ಅಚ್ಚುಕಟ್ಟುವಾಗಿ ಆಯೋಜಿಸಿ ಬಹಳ ಯಶಸ್ವಿಯಾಗಿ ಈ ಕಾರ್ಯಕ್ರಮವನ್ನು ನಿರ್ವಹಿಸುತ್ತಿರುವಂಥ ನಮ್ಮ ನಗರಸಭೆ ಸದಸ್ಯರು, ಆತ್ಮೀಯರಾದಂಥ ನಮ್ಮ ದತ್ತು ಗುಳೇದವರೇ ಹಾಗೂ ಕೃಷ್ಣ ಗಚ್ಚಿಯವರೇ ಹಾಗೂ ನಮ್ಮ ನಾಗು ಗಚ್ಚಿಯವರೇ ಹಾಗೂ ಎಲ್ಲ ಸಮಾಜದ ಉಪಸ್ಥಿತಿರುವಂತಹ ಗುರು ಹಿರಿಯರೇ, ತಾಯಂದಿರೇ, ಯುವ ಮಿತ್ರರೇ, ಮಾಧ್ಯಮದ ಸ್ನೇಹಿತರೇ, ಎಲ್ಲರಿಗೂ ನನ್ನ ಶರಣು ಶರಣಾರ್ಥಿಗಳು. ಬಂಧುಗಳೇ, ಇತಿಹಾಸ ಕುತೂಹಲ ಬರುವಿರುವಂಥ ಈ ಒಂದು ಪವಿತ್ರವಾದ ಸಮಾರಂಭ. ಒಂದು ಕಡೆ ಚಿತ್ರಗಿಯ ಚಿಂಜ್ಯೋತಿ ಲಿಂಗೈಕ್ಯ ವಿಜಯ ಮಾಂತಪ್ಪಗಳ ಒಂದು ಪವಿತ್ರವಾದ ಪುಣ್ಯಭೂಮಿ, ಇನ್ನೊಂದು ಕಡೆ ಶ್ರೀ ದತ್ತಾತ್ರೇಯವರ ಈ ಒಂದು ಪವಿತ್ರ ಭೂಮಿ ಕೂಡ ಇವತ್ತು ನಮ್ಮ ಇಳಕಲ್ನಲ್ಲಿ ನೋಡೋದಕ್ಕೆ ನಮಗೆ ಸಿಕ್ಕಿದ್ದು ಭಾಗ್ಯ ಪುಣ್ಯ ಅನ್ನೋ ಮಾತನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕೆ ಈ ಮಾತನ್ನ ಹೇಳ್ತೀನಿ ಅಂದ್ರೆ, ಒಂದು ಕಡೆ ಶತಮಾನಕ್ಕೂ ಮಿಗಿಲವಾಗಿ ನಮ್ಮ ಲಿಂಗೈಕ್ಯ ವಿಜಯ ಮಾಂತಪ್ಪಗಳು ಈ ಪವಿತ್ರವಾದ ಭೂಮಿಯಲ್ಲಿ ನಡೆದಾಡಿದ್ರು. ಅದೇ ರೀತಿ ಶ್ರೀ ದತ್ತಾತ್ರೇಯ ದೇವಸ್ಥಾನ ಕೂಡ ಇವತ್ತು ಶತಮಾನೋತ್ಸವವನ್ನ ಇವತ್ತು ಕಂಡಂತ ದಿನವನ್ನ ಇವತ್ತು ನೋಡ್ತಾ ಇದ್ದೀವಲ್ಲ, ಇದು ನಮ್ಮೆಲ್ಲರ ಭಾಗ್ಯ ಪುಣ್ಯ ಅನ್ನೋ ಮಾತನ್ನ ನಾನು ಇವತ್ತು ಹೇಳಕ್ಕೆ ಇಷ್ಟಪಡ್ತೀನಿ. ನಾವು ಚಿತ್ತರಗಿಯ ವಿಜಯ ಮಾಂತಪ್ಪಗಳ
ಸಮಾರಂಭದ ಕುರಿತು ಪ್ರಾಸ್ತಾವಿಕವಾಗಿ ನಾಲ್ಕು ಮಾತುಗಳನ್ನು ಆಡಬೇಕು ಅಂತ ನಾನು ಸಮಾಜದ ಹಿರಿಯರಾದ ಶ್ರೀ
ಸಂಭ್ರಮದಿಂದ ವಿವಿಧ.
ಸಕಲ ಸಾಲೆ ಸಮಾಜ ಇಳಕಲ್ಲದ ಶ್ರೀ ಗುರುದತ್ತಾತ್ರೇಯ ದೇವಸ್ಥಾನದ ಶತಮಾನೋತ್ಸವದ ಸಂದರ್ಭದಲ್ಲಿ ಬಿಡುಗಡೆಯಾಗಲಿರ್ತಕ್ಕಂತಹ ಸ್ಮರಣ ಸಂಚಿಕೆ.